ಎಲ್ಲರಿಗೂ ನಮಸ್ಕಾರ. ಈ ದಿನ ನಾನು DVGಯವರ ಮಂಕುತಿಮ್ಮನ ಕಗ್ಗದಲ್ಲಿ 12ನೆಯ ಪದ್ಯವನ್ನು ವಾಚನ ಮಾಡ್ತಿದ್ದೇನೆ. ಈ 12ನೇ ಪದ್ಯದಲ್ಲಿ ಅವರು ಈ ಸಮಾಜದಲ್ಲಿ ನಡೆಯುತ್ತಂಥ ಘರ್ಷಣೆಗಳು, ಜಗಳಗಳನ್ನು ಎಲ್ಲವನ್ನು ನೋಡಿ ಮನಸ್ಸು ಪರಿತಾಪಗೊಂಡು ಇದನ್ನು ಅವರು ತೋಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಈಗ ಪದ್ಯದ ಸಂಖ್ಯೆ 12. ಮಾನವರು ದಾನವರೋ ಭೂಮಾತೆಯನು ತಣಿಸೆ ಶೋಣಿತವ ನೆರೆಯುವರು ಬಾಷ್ಪ ಸಲುವುದಿರೇ, ಏನು ಹಗೆ ಏನು ಧಗೆ ಏನು ಹೊಗೆ ಈ ಧರಣಿ ಸೌನಿಕನ ಕಟ್ಟೆಯೆಂ ಮಂಕುತಿಮ್ಮ. ನೋಡಿ, ಈ ಪದ್ಯದಲ್ಲಿ ಮಾನವರೋ ದಾನವರೋ ಭೂಮಾತೆಯನ್ನು ತಣಿಸೆ ಶೋಣಿತವ ನೆರೆಯುವರು ಬಾಷ್ಪ ಸಲುವುದಿರೆ, ಏನು ಹಗೆ ಏನು ದಗೆ ಏನು ಹೊಗೆ ಈ ಧರಣಿ ಸೌನಿಕನ ಕಟ್ಟೆಯೇ ಮಂಕುತಿಮ್ಮ. ಶೋಣಿತ ಅಂದರೆ ಇಲ್ಲಿ ರಕ್ತ, ಬಾಷ್ಪ ಅಂದರೆ ಕಣ್ಣೀರು ಅಥವಾ ಒಳ್ಳೆಯ ರೀತಿಯ ಒಂದು ಸಂತಾಪವನ್ನು ನಾವು ಮನಸ್ಸಿನಿಂದ ಒಳ್ಳೆಯ ರೀತಿಯಲ್ಲಿ ಸ್ಪಂದಿಸಿ ಸುರಿಸುವಂಥ ಕಣ್ಣೀರು ಅಂತ ಇಲ್ಲಿ ಈ ಅರ್ಥ ತಿಳ್ಕೊಳ್ಬೋದು. ಯಾಕೆಂದರೆ ಭೂಮಾತೆಯನ್ನು ತಣಿಸೋದಕ್ಕೆ ನಾವು ಇದನ್ನು ನೋಡಿ ಅವ್ರ ಭೂಮಾತೆಯನ್ನು ತಣಿಸೋದು ಅಂತಂದರೆ ನಾವು ಮನಸ್ಸಿನ ಭಾವದಿಂದ ಸಂತೃಪ್ತಿಯಿಂದ ಅವಳನ್ನು ಸಂತೃಪ್ತಿಗೊಳಿಸೋದು ಅಂತ ಅರ್ಥ. ಹಾಗಾಗಿ ನಾವು ಅದು ಒಳ್ಳೆಯ ರೀತಿಯ ಕಣ್ಣೀರು ಅಂತ ಇಲ್ಲಿ ಭಾವಿಸ್ಕೊಳ್ಬೋದು. ಏನು ಹಗೆ ಏನು ಧಗೆ ಏನು ಹೊಗೆ ಈ ಧರಣಿ. ಅಯ್ಯೋ, ಎಷ್ಟೊಂದು ದ್ವೇಷ, ಎಷ್ಟೊಂದು ಮತ್ಸರ, ಎಷ್ಟೊಂದು ಕೋಪ, ತಾಪ, ಯುದ್ಧ. ಈ ಧರಣಿ ಸೌನಿಕನ ಕಟ್ಟೆಯೇ. ಸೌನಿಕ ಅಂತಂದರೆ ಇಲ್ಲಿ ಕಟುಕರು ಅಂತ. ಇದು ಪ್ರಪಂಚನೋ, ಮಾನವರು ಮನುಷ್ಯರು ಬದುಕ್ತಿರುವಂಥ ಒಂದು ಜಗತ್ತ, ಅಥವಾ ಇದು ಒಂದು ಕಟುಕನ ಕಂಟೆ ಮಾನವೀಯತೆಯನ್ನು ಇಟ್ಕೊಂಡಿರೋ ಮಾನವರು ಬದುಕ್ತಿದ್ದಾರೋ ಇಲ್ಲಿ, ಅಥವಾ ರಾಕ್ಷಸರು ಬದುಕ್ತಿರುವಂಥ ಒಂದು ಕಟುಕನ ಕಟ್ಟೆಯ ಇದು ಅಂಥೇಳಿ ಅವರು ತಮ್ಮನ್ನೇ ತಾವು ಈ ಸಮಾಜದಲ್ಲಿ ನಡೀತಿರುವಂತಹ ಒಂದು ಜಗಳಗಳು, ಕದನಗಳು, ದುಃಖ ದುಮ್ಮಾನಗಳನ್ನು ನೋಡಿ ಅವರು ಹೇಳ್ತಾರೆ, ಭೂಮಾತೆ ಮಾನವರೋ ದಾನವರೋ, ಇವರು ಮನುಷ್ಯರೋ ಅಥವಾ ರಾಕ್ಷಸರೋ, ಭೂಮಾತೆಯನ್ನು ತಣಿಸಿ, ಭೂಮಾತೆಯನ್ನು ತಣಿಸೋಕ್ಕೋಸ್ಕರ ಶೋಣಿತವನೆರೆಯವರು ಬಾಷ್ಪ ಸಲುವುದಿರೆ, ಶೋಣಿತನ ರಕ್ತವನ್ನು ಸುರಿಸ್ತಾ ಇದ್ದಾರಲ್ಲ, ಈ ಭೂಮಾತೆಯನ್ನು ತಂಪಾಗಿಸಲು ಅಥವಾ ಅವಳನ್ನು ಸಂತೃಪ್ತಿಗೊಳಿಸೋದಕ್ಕೋಸ್ಕರ ಇವರು ಕಣ್ಣೀರು ಆನಂದ ಬಾಷ್ಪವನ್ನು ಸುರಿಸದೆ ಇವರು ರಕ್ತವನ್ನು ಸುರಿಸುತ್ತಿದ್ದಾರಲ್ಲ, ಇದು ಸರಿನಾ? ಏನು ದ್ವೇಷ ಇವರಲ್ಲಿ, ಏನು ಮತ್ಸರದಿಂದ ಕೂಡಿದ್ದಾರೆ, ಏನು ಕೋಪತಾಪಗಳಿಂದ ಇದೆ ಈ ಧರಣಿ, ಈ ಭೂಮಿ, ಇದೇನು ಕಟುಕನ ಕಟ್ಟೆಯಾ ಅಂತ ಅವರಿಗೆ ಮನಸ್ಸಿಗೆ ತುಂಬ ನೊಂದು ಅದನ್ನು ತಮ್ಮನ್ನೇ ತಾವು ಇದು ಮಾಡ್ಕೊಳ್ತಾ ಇದ್ದಾರೆ. ಪರಿತಾಪದಿಂದ ಈ ಸಾಲುಗಳನ್ನು ಹೇಳ್ತಾ ಇದ್ದಾರೆ. ಸೌನಿಕನ ಕಟ್ಟೆಯೇ ಮಂಕುತಿಮ್ಮ, ಏನಪ್ಪಾ ಇದು ಇಂಥ ಒಂದು ದುಸ್ಥಿತಿ. ಯಾಕೆಂದರೆ ಮಾನವ ಪ್ರಾಣಿಗಳ ಗುಂಪು ಸೇರಿದ್ರು ಮಾನವ ಪ್ರಾಣಿ ಅನ್ನೋನು ಅನ್ಯ ಪ್ರಾಣಿಗಳಿಗಿಂತ ತುಂಬ ಭಿನ್ನವಾದವನು. ಅವನಿಗೆ ಬೇರೆ ಪ್ರಾಣಿಗಳಿಗೆಲ್ಲ ಇಲ್ಲದೇ ಇರೋಂಥ ವಿಶೇಷ ಜ್ಞಾನವನ್ನು ಭಗವಂತ ದಯಪಾಲಿಸಿದ್ದಾನೆ. ವಿವೇಕ ಇದೆ ಅವನಿಗೆ, ಯಾವ ರೀತಿಯಲ್ಲಿ ಮಾಡಬೇಕು ಅನ್ನುವಂಥ ಅದರಲ್ಲಿ ದಯೆ, ಧರ್ಮ, ಮನಸ್ಸು ಅದೆಲ್ಲವನ್ನು ಅವನು ಸರಿಯಾದ ಮಾರ್ಗದಲ್ಲಿ ಹೇಗೆ ತೆಗೆದುಕೊಂಡು ಹೋಗಬೇಕು ಅನ್ನೋ ಒಂದು ತಿಳುವಳಿಕೆ ಉಳ್ಳವನು ಮನುಷ್ಯ ಒಬ್ಬನೇನೆ. ಹಾಗಾಗಿ ಇಂಥ ಮನುಷ್ಯ ಮನುಷ್ಯನಾಗಿ ಬದುಕದೆ ಪ್ರಪಂಚದಲ್ಲಿ ರಾಕ್ಷಸನಾಗಿ ಈ ರೀತಿ ಮಾಡ್ತಾ ಇದ್ದಾನಲ್ಲ, ಎಷ್ಟೊಂದು ರಕ್ತಪಾತಗಳು ನಡೀತಾ ಇದೆ, ಎಷ್ಟೊಂದು ಯುದ್ಧಗಳು ನಡೀತಾ ಇದೆ, ಎಷ್ಟೊಂದು ಒಬ್ರಿಗೊಬ್ರು ಜಗಳ ಕದನಗಳನ್ನು ಮಾಡಿಕೊಂಡು ಒಬ್ರನ್ನೊಬ್ಬರು ಇದನ್ನು ಕೊಲ್ಲೋದು ಮಾಡೋದು ಮಾಡ್ತಿದ್ದಾರಲ್ಲ, ಒಬ್ರೊಬ್ರು ಹತ್ಯೆಗೈತಿದ್ದಾರಲ್ಲ, ಇಂಥ ಒಂದು ಕಟುಕನ ಕಟ್ಟೆ ಆಗಿಬಿಟ್ಟಿದೆ ಪ್ರಪಂಚ. ಮನುಷ್ಯ ಮನುಷ್ಯನಾಗಿ ಬಾಳೋದಕ್ಕಿಂತ ಅವನು ರಾಕ್ಷಸನಾಗಿ ಹೋಗಿದಾನಲ್ಲ ಅಂತ ತುಂಬ ಪರಿತಾಪದಿಂದ DVG ಅವರು ನೊಂದು ಇದನ್ನು ತೋಡ್ಕೋತಿದ್ದಾರೆ, ತಮ್ಮ ಸಂತಾಪವನ್ನು ತೋಡ್ಕೋತಿದ್ದಾರೆ. ಮನಸ್ಸಿನಲ್ಲಿ ಆಗಿದ್ದಂಥ ನೋವನ್ನು ಅವರು ಈ ಭಾವದಲ್ಲಿ ತೋಡ್ಕೊತಿದ್ದಾರೆ. ಇದೇ ಈ ಪದ್ಯದ ಅರ್ಥ. ಅಂದರೆ ಹೌದಲ್ವಾ, ಮನುಷ್ಯ ನಮಗೆ ಕೊಟ್ಟಿರುವಂತಹ, ಭಗವಂತ ಕೊಟ್ಟಿರುವಂತಹ ವಿವೇಚನೆಯನ್ನು ನಮಗೆ ವಿಶೇಷವಾದ ಜ್ಞಾನವನ್ನು ಕೊಟ್ಟಿದ್ದಾನೆ. ಮನುಷ್ಯನೊಬ್ಬನಿಗೆ ಅವನಿಗೆ ವಿಶೇಷವಾದ ರೀತಿಯಂಥ ಶಕ್ತಿಯನ್ನು ಕೊಟ್ಟಿರೋದು, ವಿವೇಚನಾ ಶಕ್ತಿಯನ್ನು. ಇದನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳದೆ ನಾವು ಬೇರೆಯವ್ರಿಗೂ ಪರಪೀಡಿತರಾಗಿ, ಬೇರೆಯವ್ರಿಗೂ ತೊಂದರೆ ಕೊಟ್ಟು ನಾವು ತೊಂದರೆ ಪಟ್ಕೊಂಡು ಈ ಎಲ್ಲರ ಸಮಾಜದಲ್ಲಿನ ಶಾಂತಿಯನ್ನು ಹಾಳು ಮಾಡಿಕೊಂಡು, ನೀವೇ ನೋಡಿರ್ಬೋದು, ಸಣ್ಣ ಪುಟ್ಟದು ಶುರುವಾಯಿತು ಅಂತಂದರೆ ಸಾಕು, ಸಮಾಜದಲ್ಲಿ ಕೋಮು ಗಲಭೆಗಳನ್ನು ನೋಡ್ತೀವಿ, ಬೇರೆ ರೀತಿಯ ಒಂದು ಗಲಭೆಗಳನ್ನು ನೋಡ್ತೀವಿ, ಯಾವುದೇ ಒಂದಕ್ಕೂ ಕೂಡ ಮಚ್ಚು ಕತ್ತಿ ಹಿಡ್ಕೊಂಡು ಓಡಾಡ್ತಾರೆ. ಯುದ್ಧಗಳನ್ನು ನೋಡ್ತೀವಿ, ಯುದ್ಧಗಳಲ್ಲಿ ಹಲವಾರು ಜನ ಸಾಯ್ತಾರೆ. ಆ ಟೈಮಲ್ಲೆಲ್ಲ ಅವ್ರಿಗೆಲ್ಲರೂ ಕೂಡ ಎಲ್ಲರೂ ಮಾನವರಾಗೇ ಹುಟ್ಟಿದವರು. ಆದರೆ ಇವರೆಲ್ಲ ಈ ಮತ್ಸರ, ಈ ದ್ವೇಷಗಳಿಂದಾಗಿ ಅವ್ರು ಹೇಗೆ ದಾನವರಾಗಿ ಮಾರ್ಪಾಡಾಗ್ತಾರೆ. ಅವರು ಮನುಷ್ಯರಾಗೇ ಹುಟ್ಟಿದವರೇನೆ, ಹುಟ್ಟಬೇಕಾದ್ರೆ ಯಾರೊಬ್ಬರು ಕೂಡ ಅವರು ದಾನವರಾಗಿರೋದಿಲ್ಲ. ಆದರೆ ಬೆಳೀತಾ ಅವರು ಬೆಳೆಯೋ ರೀತಿ ಇದಕ್ಕೆ ಪೂರಕವಾಗಿ ನಾವು ತಗೊಳ್ಬೋದು ಅರ್ಥವನ್ನು. ಮನುಷ್ಯ ಮನುಷ್ಯನಾಗಿ ಯಾವಾಗ ಉಳ್ಕೊಳ್ಳಲ್ಲ, ಅವನು ದಾನವನೇ ಯಾವಾಗ ಆಗ್ತಾನೆ ಅಂದರೆ ಅವನು ಬೆಳೀತಾ ಬೆಳೀತಾ ತಗೊಳ್ಳೋ ಅಂಥ ಒಂದು ಸಂಸ್ಕಾರದಿಂದ, ಅವನು ಹೋಗುವ ಒಂದು ದಾರಿ, ಯಾವ ರೀತಿಯ ಒಂದು ದಾರಿಯಲ್ಲಿ ಅವನು ಅತಿಕ್ರಮಿಸಿ ಹೋಗ್ತಾನೆ ಅನ್ನೋದನ್ನು ತುಂಬ ಮುಖ್ಯವಾದ ವಿಷಯ. ಹಾಗಾಗಿ ಪ್ರತಿಯೊಬ್ಬ ಮನುಷ್ಯ ಸಹ ನಾವು ಆಯ್ಕೆ ಮಾಡಿಕೊಳ್ಳೋ ದಾರಿಯನ್ನು ತುಂಬ ಎಚ್ಚರಿಕೆಯಿಂದ ಮಾಡಿಕೊಳ್ಬೇಕು. ಬೆಳೀತಾ ಬೆಳೀತಾ ನಾವು ಆ ದಾರಿಯನ್ನು ಸರಿಯಾದ ಎಚ್ಚರಿಕೆಯಿಂದ ನಾವು ಮಾಡಿಕೊಂಡಾಗ ಮಾತ್ರ ನಾವು ಜೀವನದಲ್ಲಿ ಸಫಲತೆಯನ್ನು ಕಾಣ್ಬೋದು. ನಾವೆಂದೂ ಮಾನವರು ಮಾನವರಾಗೇ ಉಳಿಯೋಣ, ದಾನವರಾಗೋದು ಬೇಡ. ಇದನ್ನು ಪ್ರಪಂಚವನ್ನು, ಸಮಾಜವನ್ನು ಕಟುಕನ ಕಟ್ಟೆಯಾಗಿ ಮಾಡೋದು ಬೇಡ ಅಂಥೇಳಿ ಆ DVG ಅವರ ಒಂದು ಮನಸ್ಸಿನ ಭಾವನೆಯ ಒಂದು ಭಾವಾರ್ಥವೇ ಈ ಪದ್ಯದ ಅರ್ಥ. ಧನ್ಯವಾದ.